ನಮಸ್ಕಾರ. ನಮ್ಮ ಇಂದಿನ ವಿಷಯ ಭೂಮಿಗೆ ಉಂಗುರಗಳು ಇದ್ದಾವೆ ಅನ್ನೋದಾಗಿದೆ. ನಮಗೆ ತಿಳಿದಿರುವಂತೆ ಸೌರಮಂಡಲದಲ್ಲಿರುವ ಮುಖ್ಯವಾದ ಗ್ರಹಗಳಿಗೆ ಉಂಗುರಗಳಿದ್ದಾವೆ. ಶನಿಗೆ 7 ಉಂಗುರಗಳಿದ್ದರೆ ಗುರು 4, ಯುರೇನಸ್ಗೆ 13, ನೆಪ್ಚೂನ್ಗೆ 5 ಉಂಗುರಗಳಿದ್ದಾವೆ. ಮಂಗಳ ಗ್ರಹಕ್ಕೆ ಹಿಂದೆ ಒಂದು ಉಂಗುರ ಇತ್ತು ಅಂತ ವಿಜ್ಞಾನಿಗಳು ತೋರಿಸ್ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭೂಮಿಗೂ ಒಂದು ಉಂಗುರ ಇತ್ತು ಅನ್ನುವ ವಾದವನ್ನು "Evidence suggesting that Earth had a ring in the Ordovician" ಅನ್ನುವ ಲೇಖನದಲ್ಲಿ ಮೂವರು ವಿಜ್ಞಾನಿಗಳು ಪ್ರತಿಪಾದನೆ ಮಾಡಿದ್ದಾರೆ. Andrew G Tompkins, Erin L Martin, Peter A Conwood ಅನ್ನುವ ಮೂವರು ವಿಜ್ಞಾನಿಗಳು ಪ್ರತಿಪಾದನೆ ಮಾಡಿದ್ದಾರೆ. 48.6 ಕೋಟಿ ವರ್ಷಗಳ ಹಿಂದೆ ಒರ್ಡೋವಿಷಿಯನ್ ಕಾಲದಲ್ಲಿ ಭೂಫಲಕಗಳು ಹೆಚ್ಚಿಗೆ ಸರಿದಾಡ್ತಾ ಇದ್ವು. ಆಗ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಮತ್ತು ಮಟ್ಟ ಹೆಚ್ಚಿನ ಮಟ್ಟದಲ್ಲಿ ಇತ್ತು. ಆಗ ಸಮುದ್ರದ ಮಟ್ಟ ಏರಿದ್ರಿಂದ ಉತ್ತರ ಅಮೆರಿಕದ ಬಹುಭಾಗ ನೀರಿನಲ್ಲಿ ಮುಳುಗಿತ್ತು. ತಾಪಮಾನ ಕುಸಿತೋಗಿತ್ತು. ಜೀವಿ ಸಂಕುಲಗಳಲ್ಲಿ ಭಾರೀ ಬದಲಾವಣೆಗಳು ಕಂಡುಬಂದವು. ಈ ಅವಧಿನಲ್ಲಿನೇ ಕೇಂಬ್ರಿಯನ್ ಸಿಡಿತ, ಕೇಂಬ್ರಿಯನ್ ಬರ್ಸ್ಟ್ ಕಾಣಿಸ್ಕೊಳ್ಳುತ್ತೆ. ಈ ಕೇಂಬ್ರಿಯನ್ ಸಿಡಿತದಲ್ಲಿ ನೂರಾರು ಹೊಸ ಬಗೆಯ ಜೀವ ಸಂಕುಲಗಳು ಕಾಣಿಸ್ಕೊಳ್ತವೆ. ಈ ಕಾಲದಲ್ಲಿನೇ ಈಗ ಯಾವ ಕಡಲಿನಲ್ಲಿರುವ ಮೀನುಗಳು ಮತ್ತು ಅಕಶೇರುಕಗಳು, ಅಂದರೆ ಬೆನ್ನು ಹುರಿ ಇಲ್ಲದೆ ಇರುವ ಪ್ರಾಣಿಗಳು ಕೂಡ ಮೊದಲ ಬಾರಿಗೆ ಕಾಣಿಸ್ಕೊಳ್ತವೆ. ಭೂಮಿಯ ಮೇಲೆ ಹೊಸ ಜೀವ ಸಂಕುಲಗಳ ಉಗಮದ ಅವಧಿ ಇದು ಅಂತ ಕೇಂಬ್ರಿಯನ್ ಯುಗವನ್ನು ಗುರುತಿಸಲಾಗಿದೆ. ಈ ಯುಗದಲ್ಲಿ, ಈ ಕಾಲದಲ್ಲಿ ಭೂಮಿಗೆ ಅಂತರಿಕ್ಷದಿಂದ ಬಂದ ಕಲ್ಲು ಘಟ್ಟಿಸಿತು ಅಂತೇಳಿ ಪಳಿಕೆಗಳ ಮೂಲಕ, ದಾಖಲೆಗಳ ಮೂಲಕ ಸ್ಪಷ್ಟವಾಗಿ ಗೊತ್ತಾಗಿದೆ. 46.6 ಕೋಟಿ ವರ್ಷಗಳ ಹಿಂದೆ ಭೂಮಿಗೆ ಬಂದು ಘಟ್ಟಿಸಿದ ಈ ಕಲ್ಲುಗಳು ಒಂದು ಕ್ಷುದ್ರ ಗ್ರಹದ ತುಣುಕುಗಳು ಆಗಿರುವ ಸಾಧ್ಯತೆಯನ್ನು ವಿಜ್ಞಾನಿಗಳು ಪ್ರತಿಪಾದನೆ ಮಾಡಿದ್ದಾರೆ. ಈ ಕಲ್ಲುಗಳ ಹೊಡೆತದಿಂದ ಭೂಮಿಯ ವಾತಾವರಣದಲ್ಲಿ ಭಾರಿ ಏರುಪೇರು ಉಂಟಾಗಿ ಹೊಸ ಜೀವಿ ಸಂಕುಲಗಳು ಕಾಣಿಸ್ಕೊಳ್ಳೋದಕ್ಕೆ ಅದು ಪರೋಕ್ಷ ಪರಿಣಾಮವನ್ನು ಉಂಟು ಮಾಡುತ್ತೆ. ಕ್ಷುದ್ರ ಗ್ರಹದ ತುಣುಕುಗಳು ಭೂಮಿಗೆ ಬಡಿದು ಧೂಳೆದ್ದು ಭೂಮಿಯ ತುಂಬ ಧೂಳು ಕವಿದು ಬೆಳಕು ಕುಬ್ಬಿ ಭೂಮಿಯ ತಾಪಮಾನ ಕುಸಿದು ಹೋಯಿತು ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಕ್ಷುದ್ರ ಗ್ರಹದ ತುಣುಕುಗಳು ಭೂಮಿಗೆ ಬಂದು ಅಪ್ಪಳಿಸಿರುವುದನ್ನು ಒಪ್ಪದೇ ಇರುವ ಇತರ ವಿಜ್ಞಾನಿಗಳು ಮಂಗಳ ಮತ್ತು ಚಂದ್ರನ ಮೇಲೆ ಅದರ ಪರಿಣಾಮಗಳು ಯಾಕೆ ಕಾಣಿಸೋದಿಲ್ಲ, ಅದು ಭೂಮಿಗೆ ಮಾತ್ರ ಏಕೆ ಸೀಮಿತ ಆಗಿದೆ ಎನ್ನುವ ಎದುರು ಪ್ರಶ್ನೆಯನ್ನ ಹಾಕಿದ್ದಾರೆ. ಇದಕ್ಕೆ ವಿಜ್ಞಾನಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ಕ್ಷುದ್ರ ಗ್ರಹ ಭೂಮಿಯ ಸನಿಹ ಬಂದು ಒಡೆದು ಹೋಯಿತೇ ಹೊರತು ಮಂಗಳ ಮತ್ತು ಚಂದ್ರನ ಸನಿಹ ಅದು ಒಡೆದೋಗಿರಲಿಲ್ಲ. ಸಣ್ಣ ಕಾಯ ಮತ್ತು ದೊಡ್ಡ ಕಾಯ ಗುರುತ್ವ ಬಲಗಳಿಗೆ ಒಳಗಾಗ್ತವೆ, ಪರಸ್ಪರ ಒಂದನ್ನೊಂದು ಸೆಳಿತವೆ.
ಸಣ್ಣ ಕಾಯದ ದ್ರವ್ಯರಾಶಿಯನ್ನು ದೊಡ್ಡ ಕಾಯ ತನ್ನತ್ರ ಸೆಳ್ಕೊಳ್ಳುತ್ತೆ. ಸಣ್ಣ ಕಾಯ ತನ್ನ ಗುರುತ್ವ ಬಲದಿಂದ ತನ್ನ ದ್ರವ್ಯರಾಶಿ ಹೊರ ಹೋಗದಂತೆ ಹಿಡಿದಿಟ್ಟಿರುತ್ತೆ. ದೊಡ್ಡ ಕಾಯದ ಗುರುತ್ವದ ಸೆಳೆತ ಅದನ್ನು ಮೀರಿದಾಗ ಸಣ್ಣ ಕಾಯದ ಬಂಧ ಸಡಿಲಾಗಿ ಸಣ್ಣ ಹೋಳುಗಳಾಗಿ ಸಿಡಿದೋಗುತ್ತೆ. ಇದಕ್ಕಾಗಿ ಎರಡು ಕಾಯಿಗಳು ಸಾಕಷ್ಟು ಸಮೀಪ ಬರಬೇಕು. ಹೀಗೆ ಸಮೀಪ ಬರತಕ್ಕಂಥ ಒಂದು ಮಿತಿ, ಅದನ್ನು ರೋಷ್ ಮಿತಿ, ರೋಷ್ ಲಿಮಿಟ್ ಅಂತ ಕರೀತಾರೆ. ಈ ರೋಷ್ ಮಿತಿ ಒಳಗಡೆ ಚಿಕ್ಕ ಕಾಯ ದೊಡ್ಡ ಕಾಯದ ಹತ್ರ ಬಂದರೆ ಅದು ಚೂರು ಚೂರಾಗುತ್ತೆ ಅಂತ ಈ ವಿಜ್ಞಾನಿಗಳು ವಿವರಿಸ್ತಾರೆ. ಇತರ ಗ್ರಹಗಳಲ್ಲಿ ಅಂತರಿಕ್ಷ ಕಾಯಗಳು ರೋಷ್ ಮಿತಿ ದಾಟಿ ಬಂದಾಗ ಸಿಡಿದು ಅವು ಉಂಗುರಗಳಾಗಿರೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ. ಮಂಗಳ ತನ್ನ ಸಮೀಪಕ್ಕೆ ಬಂದಿದ್ದ ಕ್ಷುದ್ರ ಗ್ರಹವನ್ನು ಒಡೆದು ಉಂಗುರಗಳನ್ನ ಒಂದು ಉಂಗುರವನ್ನು ಹೊಂದಿತ್ತು. ಒಡೆದು ಹೋಗದ ಇನ್ನೊಂದು ಕಾಯ ಅದರ ಒಂದು ಉಪಗ್ರಹ ಆಗಿ ಬದಲಾಯಿತು. ಒರ್ಡೋವಿಷಿಯನ್ ಅವಧಿನಲ್ಲಿ ಭೂಮಿಗೆ ಸಮೀಪ ಬಂದ ಕ್ಷುದ್ರ ಗ್ರಹ ಸಿಡಿತು. ಅದರ ತುಣುಕುಗಳು ಭೂಮಿಗೆ ಬಂದು ಬಿದ್ದು. ಗ್ರಹಗಳು ಸಮಭಾಜಕ ವೃತ್ತದಲ್ಲಿ ಹೆಚ್ಚು ವ್ಯಾಸವನ್ನು ಹೊಂದಿರ್ತವೆ, ಉಬ್ಬು ಇರ್ತತೆ. ಆದ್ರಿಂದಲೇ ಉಂಗುರಗಳು ಸಮಭಾಜಕ ವೃತ್ತದ ನೆತ್ತಿ ಮೇಲೆ ಯಾವಾಗಲೂ ರೂಪುಗೊಳ್ತವೆ. ಕ್ಷುದ್ರ ಗ್ರಹದ ತುಣುಕುಗಳು ಸಮಭಾಜಕ ವೃತ್ತದ ಆಸುಪಾಸಿನಲ್ಲೇ ಬಿದ್ದಿರಬೇಕು. ಭೂಫಲಕಗಳು ಸರಿದಾಟವನ್ನು ಪರಿಗಣಿಸಿದರೆ ಅವು ಎಲ್ಲಿದ್ದು ಅಂತ ತಿಳ್ಕೊಂಡು ಅಲ್ಲಿ ಈ ಕ್ಷುದ್ರ ಗ್ರಹದ ತುಣುಕುಗಳನ್ನ ಹುಡುಕಬಹುದು ಅಂತ ವಿಜ್ಞಾನಿಗಳು ಪ್ರತಿಪಾದನೆ ಮಾಡಿದ್ದಾರೆ. ಈ ಪ್ರತಿಪಾದನೆಯ ಪ್ರಕಾರ ಸಮಭಾಜಕ ವೃತ್ತದ ಎಡಬಲಕ್ಕೆ 30 ಡಿಗ್ರಿನಲ್ಲಿ ಕ್ಷುದ್ರ ಗ್ರಹದ ಉಳಿಕೆಗಳನ್ನು ಪತ್ತೆ ಹಚ್ಚಿದ್ದಾರೆ. 46.6 ಕೋಟಿ ವರ್ಷಗಳ ಹಿಂದೆ ಭೂಮಿಗೆ ಸಮೀಪ ಬಂದ ಒಂದು ಕ್ಷುದ್ರ ಗ್ರಹ ಭೂಮಿಯ ಸೆಳೆತಕ್ಕೆ ಒಳಗಾಗಿ ರೋಷನ್ ಮಿತಿಯನ್ನು ದಾಟಿದ್ರಿಂದ ಒಡೆದು ಚೂರಾಯಿತು. ಆ ಚೂರು ಭೂಮಿಯನ್ನು ಸುತ್ತುವ ಉಂಗುರ ಆಯಿತು. ಆ ಉಂಗುರದ ತುಣುಕುಗಳು ಭೂಮಿಗೆ ಅಪ್ಪಳಿಸಿದವು. ಭೂಮಿಗೆ ಅಪ್ಪಳಿಸಿದ ಕಾಲದಲ್ಲಿ ಹಲವಾರು ವಾತಾವರಣದಲ್ಲಿ ಮತ್ತು ಭೂಮಿಯ ಸ್ಥಿತಿನಲ್ಲಿ ಬದಲಾವಣೆಗಳಾದವು. ಈ ಸ್ಥಿತಿ ಬದಲಾವಣೆಯಿಂದ ಹಲವಾರು ಹೊಸ ಜೀವ ಸಂಕುಲಗಳು ಒಮ್ಮೆಲೆ ಕಾಣಿಸಿಕೊಂಡವು ಅಂತ ತಿಳಿಸಲಾಗಿದೆ. ಈ ಉಂಗುರ ಭೂಮಿಯ ಸುತ್ತ ಅಸ್ತಿತ್ವದಲ್ಲಿದ್ದು ಕ್ರಮೇಣ ಕಣ್ಮರೆಯಾಯಿತು ಅಂತೇಳಿ ಹೇಳಲಾಗಿದೆ. ಭೂಮಿಯ ಸುತ್ತ ಉಂಗುರ ಅಸ್ತಿತ್ವದಲ್ಲಿರುವಾಗ ಸೂರ್ಯನ ಕಡೆಗೆ ತೆರೆದುಕೊಂಡಿರುವ ಭೂಮಿಯ ಭಾಗ ಹೆಚ್ಚು ಬಿಸಿಯಾಗಿನೂ, ಸೂರ್ಯನಿಂದ ದೂರಕ್ಕೆ ಇರುವ ಭೂಮಿಯ ಭಾಗ ಹೆಚ್ಚು ತಂಪಾಗಿದ್ದಿತು. ಇದು ಕೂಡ ವಾತಾವರಣದಲ್ಲಿ ಏರುಪೇರನ್ನು ಉಂಟು ಮಾಡಿ ಹೊಸ ಬಗೆಯ ಜೀವಿಗಳಿಗೆ ಕೇಂಬ್ರಿಯನ್ ಜೀವಿ ಸಿಡಿತಕ್ಕೆ ಕಾರಣ ಆಯಿತು ಅನ್ನೋ ವಿವರಣೆ ಕೂಡ ನಮ್ಮ ಮುಂದೆ ಇದೆ. ಮುಂದಿನ ವಿಡಿಯೋದಲ್ಲಿ ನಾವು ಭೂಮಿಯ ಮೇಲಿನ ಜೀವ ವೈವಿಧ್ಯಕ್ಕೆ, ಜೀವ ವಿಕಸನಕ್ಕೆ ಕಾರಣವಾದ ಭೂಮಿಗೆ ಸಂಬಂಧಿಸಿದ ಹಾಗೂ ಭೂಮಿಯ ಹೊರಗಿನ ಪರಿಣಾಮಗಳ ಕುರಿತಾಗಿ ಹೆಚ್ಚಿನ ವಿವರಗಳನ್ನು ತಿಳ್ಕೊಳ್ಳೋಣ. ವಂದನೆಗಳು.